ಎಲ್ರಿಗೂ ನಮಸ್ಕಾರ, Kiran Prakash ಮಾತಾಡೋದು First Earth Farmers. ಯೋಗೇಶ್ ಅವರೇ, ಇವಾಗ ನಾವು ಒಂದು ಪ್ರೋಗ್ರಾಮ್ ಇಟ್ಕೊಂಡಿದ್ದೀರಿ.
ಹಾಂ
ನಿಮ್ಮೆಲ್ಲರಿಗೂ ಒಂದು ಎರಡನೇ ಸಭೆ, ಒಂದು ಸಭೆ ನಾವು ಮಾಡಿ ಆಲ್ರೆಡಿ ಸಕ್ಸಸ್ ಆಯಿತು. ಇದು ಎರಡನೇ ಸಭೆ ಇಟ್ಕೊತಾ ಇದ್ದೀರಿ. ಮೇಘಲ್ಪುರ ಕೆಳಗಡೆ ಬರೋ ಅಂಥ ಅಡ್ರೆಸ್ಸು, ಲೊಕೇಶನ್ನು, ಫೋನ್ ನಂಬರು ಹೆಚ್ಚಿನ ಮಾಹಿತಿಗಾಗಿ ನೀವು ಅಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು. ಡಿಸ್ಕ್ರಿಪ್ಷನಲ್ಲಿ ಕೆಳಗಡೆ ಹಾಕಿರ್ತೀನಿ. ಇವಾಗ ನಾವು ಇಲ್ಲಿ ಏಳು ತಿಂಗಳಾಯಿತು ಬಾಳೆ ಬೆಳೀತಾ. ಫಸ್ಟಿಂದ ನಿಮಗೆ ತೋರಿಸಿದ್ದೀವಿ. ಫಸ್ಟ್ ಡೇಯಿಂದ ಚಿಕ್ಕ ಮಕ್ಳಿಗೆ ಹೇಳ್ಕೊಟ್ಟಂಗೆ ಎಲ್ಲ ಥರ, ಯಾರಿಗೆ ಒಂದು ಚೂರು ಬಾಳೆ ಬೆಳೆಯೋದು ಹೇಗೆ ಅಂತ ಗೊತ್ತಿಲ್ಲ, ಅವರೆಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸರ್ಪ್ರೈಸಿಂಗ್ಲಿ ನನ್ನ ಅನುಭವದಲ್ಲಿ ಫಸ್ಟ್ ಟೈಮರ್ಸು, ಫ್ರೆಶರ್ಸು ತುಂಬ ಚೆನ್ನಾಗಿ ಬೆಳೀತಾ ಇದ್ದಾರೆ. ಯಾಕಂದರೆ ಅವರು ಪದ್ಧತಿನ ಪಕ್ಕಾ ಫಾಲೋ ಮಾಡ್ತಾ ಇದ್ದಾರೆ. ನಾವೇನು ಹೇಳ್ತಾ ಇದ್ದೀರಿ ಅದನ್ನು ಪಕ್ಕಾ ಮಾಡಿದ ತಕ್ಷಣ ಎಲ್ಲರೂ ಸೂಪರಾಗೇ ಆಗ್ತಾಯಿದೆ. ಇವಾಗ ಕರೆಕ್ಟಾಗಿ ಆರೂವರೆ ತಿಂಗಳಾಗಿದೆ. ಆರೂವರೆ ತಿಂಗಳಿಗೆ ನೋಡಿ ಎಷ್ಟು ಹಸ್ರಾಗಿದೆ, ಫಸ್ಟ್ ಕ್ಲಾಸ್ ಆಗಿದೆ, ಬುಡ ಚೆನ್ನಾಗಿದೆ. ಏನಕ್ಕೆ ಅಂದರೆ ನಾವು ಹೇಳ್ಕೊಟ್ಟ ಅಂಥ ಪದ್ಧತಿ. ಸೊ ಈ ಏಪ್ರಿಲ್ ಏನು ಸರ್, ಏಪ್ರಿಲ್ ಏಳನೇ ತಾರೀಕು ಸೋಮವಾರ ತಿರ್ಗಾ ಎರಡನೇ ಸಭೆ ಬರ್ತಾ ಇದೆ.
ಹ್ಞೂ ಸೋಮವಾರ.
ಸಾವಯವ ನ್ಯಾಚುರಲ್ ಫಾರ್ಮಿಂಗಲ್ಲಿ ಸಕ್ಸಸ್ಫುಲ್ ಹೇಗಾಗೋದು ಅಂತ ಇಲ್ಲಿ ನಿಮಗೆ ಕಂಪ್ಲೀಟ್ ಮಾಹಿತಿ ಸಿಗುತ್ತೆ. ಸ್ಟಾರ್ಟಿಂಗಿಂದ ಎಂಡ್ ತನಕ ಏನೇನು ಮಾಡಬೇಕು, ಎಷ್ಟು ಎಕ್ಸ್ಪೆನ್ಸಸ್ ಆಗುತ್ತೆ, ಎಷ್ಟು ಆದಾಯ ಬರುತ್ತೆ. ಎಲ್ಲರೂ ಹೇಳ್ತಾ ಇದ್ದೀನಿ, ಬಾಳೆ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಾವು ಮಿನಿಮಮ್ ಐದು ಲಕ್ಷ ಮಾಡೋಂಗಿದ್ರೆ ಮಾತ್ರ ಬಾಳೆ ಮಾಡಬೇಕು ಅಂತ ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ. ಏನಕ್ಕೆ ಅಂದರೆ ನಾವು ಬೇರೆ ತಿಂಗಳು ಜಾನ್ವರಿ ಫೆಬ್ರವರಿ ನಮಗೆ ಮನ್ಸು ಬಂದಾಗ ಬಾಳೆ ಹಾಕಿದ್ರೆ ನಿಮಗೆ ಫ್ಲಾಪ್ ಆಗುತ್ತೆ, ರೇಟ್ ಸಿಗಲ್ಲ. ಡಿಸೆಂಬರಲ್ಲಿ ಹಾಕಿದ್ರೆ ರೋಗಗಳು ಬೇರೆ ಬೇರೆ ಥರ ರೋಗಗಳು ಬರುತ್ತೆ. ಚಳಿಗಾಲದಲ್ಲಿ ಇರೋದ್ರಿಂದ ಸರಿಗೆ ಬೆಳೆಯಲ್ಲ. ಫೆಬ್ರವರಿ ಹಾಕಿದ್ರೆ ಸರಿಗೆ ಬರಲ್ಲ. ಏಲಕ್ಕಿ ಯಾವಾಗ ಹಾಕಬೇಕು, ಕರೆಕ್ಟ್ ಟೈಮ್ ಯಾವಾಗ ಹಾಕಬೇಕು ಎಲ್ಲ ನಾವು ನಿಮಗೆ ಮಾಹಿತಿ ಕೊಡ್ತೀರಿ. ಕಂಪ್ಲೀಟ್ ಎ ಟು ಝೆಡ್. ಐನೂರು ಎಕರೆ ಈ ಸತಿ ಐನೂರು ಎಕರೆ ನಾವು ಟೈಅಪ್ ಮಾಡ್ಕೊತಾ ಇದ್ದೀರಿ. ಮೈಸೂರು ಅಕ್ಕಪ ಸುತ್ತಮುತ್ತ ಏನು ಸರ್, ಮೈಸೂರು ಭಾಗದಿಂದ ಹಿಡ್ದು ನಂಜನಗೂಡು, ಗುಂಡ್ಲು ಗುಂಡ್ಲುಪೇಟೆ, ಚಾಮರಾಜನಗರ, ಟಿ ನರಸೀಪುರ, ಕೊಳ್ಳೇಗಾಲ, ಮಳವಳ್ಳಿ ಸುತ್ತಮುತ್ತ, ಬೆಂಗಳೂರು ಸರೌಂಡಿಂಗ್, ಕೋಲಾರ ಇರ್ಬೋದು, ತುಮಕೂರು ಇರ್ಬೋದು, ಚನ್ನರಾಯಪಟ್ಟಣ, ಹಾಸನ್ನು, ಯಾರಿಗೆ ಹತ್ರ ಅನಿಸುತ್ತೆ ನೀವು ಬೆಂಗಳೂರಲ್ಲಿ ಒಂದು ಗೋಡೌನು, ಮೈಸೂರಲ್ಲಿ ಒಂದು ಗೋಡೌನ್ ಇರುತ್ತೆ, ಅಲ್ಲಿ ನೀವು ತಂದಾಕ್ಬೋದು.
ಹೌದು, ಚಾಮರಾಜನಗರ.
ಕಂಪ್ಲೀಟ್ ಒಂದು ಎಕರೆಯಲ್ಲಿ ನಿಮ್ಗೆ ಸಾವಿರ ಗಿಡ ಇದೆ, ಸಾವಿರ ಗಿಡಕ್ಕೂ ಫಸ್ಟ್ ಕ್ವಾಲಿಟಿನೇ ಕೊಡ್ತೀರಿ. First time in India. ಎಲ್ಲ ಮೋಸ ಆಗ್ತಾ ಇರೋದು ರೈತರಿಗೆ. ಫಾರ್ಟಿ ಪರ್ಸೆಂಟ್ ನಿಮಗೆ ಸೆಕೆಂಡ್ ಅಂತ second quality fifty percent rate ಕಮ್ಮಿ ಆಗ್ಬಿಡುತ್ತೆ. ಫಾರ್ ಎಕ್ಸಾಂಪಲ್ ನಿಮಗೆ ಅರವತ್ತು ರೂಪಾಯಿ ಇದ್ದರೆ ಪ್ರೈಸು ಸೆಕೆಂಡ್ಸ್ಗೆ ಮೂವತ್ತು ಮೂವತ್ತೈದು ರೂಪಾಯಿ ಕೊಡ್ತಾರೆ. ಅಲ್ಲಿ ನಿಮಗೆ ಲಕ್ಷಾನುಗಟ್ಟಲೆ ಲಾಸ್ ಆಗ್ತಾಯಿದೆ, ಮೋಸ ಆಗ್ತಾಯಿದೆ ರೈತರಿಗೆ. ಹಾಗಾಗಿ ಎರಡು ಸಾವಿರದ ಇಪ್ಪತ್ತೈದು ಏಪ್ರಿಲ್ ಮುಂಚೆ ನೀವು ನಮ್ಮ ಹತ್ರ ಟೈಅಪ್ ಆಗಬೇಕು. ನಿಮಗೆ ಅದ್ರ ಬಗ್ಗೆ ನಾವು ಮಾಹಿತಿ ಕೊಡೋಕ್ಕೆ ಅಂತಲೇ ಇದು ಎರಡನೇ ಸಭೆ ನಡೆಸ್ತಾ ಇದ್ದೀರಿ. ಫಸ್ಟ್ನೇ ಸಭೆಯಲ್ಲಿ ತುಂಬ ಚೆನ್ನಾಗಿ ಎಲ್ಲ ಆಗಿರೋದ್ರಿಂದ ಅಲ್ಲಿ ನಮಗೆ ನೂರೈವತ್ತು ಎಕರೆ ಮೇಲೆ ನಮಗೆ ಇವಾಗ ರಿಜಿಸ್ಟರ್ ಆಗಿಬಿಟ್ಟಿದ್ದಾರೆ. ಇದು ಎರಡನೇ ಸಭೆ. ಐನೂರು ಎಕರೆ ಫಸ್ಟ್ ಕಮ್ ಫಸ್ಟ್ ಸರ್ವ್. ಯಾರು ಫಸ್ಟು ನೀವು ನಮ್ಮ ಹತ್ರ ಟೈಅಪ್ ಆಗ್ತೀರಾ ಜೂನಿಗೆ ಮುಂಚೆ. ಇವತ್ತು ಏಪ್ರಿಲ್ಲು ಮೇ ಎರಡು ತಿಂಗಳಿದೆ ನಿಮಗೆ. ಏಪ್ರಿಲ್ ಮೇಲಿ ನೀವು ನಮ್ಮ ಹತ್ರ ರಿಜಿಸ್ಟರ್ ಆದರೆ ಜೂನಲ್ಲಿ ನಾವು ಹಸಿರೆಲೆ ಗೊಬ್ಬರ ಮಾಡಬೇಕು. ಜೂನಲ್ಲಿ ಹಸಿರೆಲೆ ಗೊಬ್ಬರ ನಲ್ವತ್ತೈದು ದಿನ ಮಾಡ್ತೀರಿ ಅಂದರೆ ಸೆಣಬು ಮತ್ತು ಡಯಂಚ ಇಪ್ಪತ್ತೈದು ಕೆ ಜಿ ಹಾಕಬೇಕು ಒಂದು ಎಕರೆಗೆ. ನಾವು ಬಾಳೆ ನಾಟಿ ಮಾಡೋದು ಸೆಪ್ಟೆಂಬರ್ ಅಕ್ಟೋಬರ್. ಸೊ ಎರಡು ತಿಂಗಳಲ್ಲಿ ನಾವು ಬಾಳೆ ನಾಟಿ ಮಾಡ್ತೀರಿ. ಅದಕ್ಕೆ ಮುಂಚೆ ಜೂನ್ ಜುಲೈಯಲ್ಲಿ ನಾವು ಹಸಿರೆಲೆ ಗೊಬ್ಬರ ಮಾಡ್ತೀರಿ. ಆದರೆ ಏಳನೇ ತಾರೀಕು ಏಪ್ರಿಲ್ ಇದ್ರ ಬಗ್ಗೆ ಎಲ್ಲ ನಾವು ಡಿಸ್ಕಸ್ ಮಾಡ್ತಾ ಇದ್ದೀರಿ. ಸುತ್ತಮುತ್ತ ರೈತರೆಲ್ಲ ಬರ್ತಾ ಇದ್ದಾರೆ, ಹೊಸಬ್ರು ಯಾರ್ಯಾರು ದೂರದಿಂದ ಬರ್ತಾ ಇದ್ದಾರೆ ಅವರೆಲ್ಲ ಬಂದು ವಿಸಿಟ್ ಮಾಡ್ಬೋದು. ಕೆಳಗಡೆ ಇದೆ ನೋಡಿ, ಡಿಸ್ಕ್ರಿಪ್ಷನ್ ಇದೆ, ಲಿಂಕ್ ಇದೆ, ಅಡ್ರೆಸ್ ಲಿಂಕ್ ಇದೆ, ಮ್ಯಾಪ್ದು ಫೋನ್ ನಂಬರ್ ಇದೆ ಯೋಗೇಶ್ ಅವ್ರದ್ದು. ಇದೆಷ್ಟೆಲ್ಲ ಮಾಹಿತಿ ಇದೆ. ಏಳನೇ ತಾರೀಕು ಮಿಸ್ ಮಾಡಬೇಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ನೀವೇನಾರು ಹೇಳಕ್ಕೆ ಇಷ್ಟಪಡ್ತೀರಾ?
ಅಲ್ಲ, ಅದು ಏಳನೇ ತಾರೀಕು ಸೋಮವಾರ, ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ಒಂದು ಅದು ರೈತರಿಗೋಸ್ಕರ ಒಂದು ಬಾಳೆ ಬೆಳೆಯುವ ಕಾರ್ಯಾಗಾರ ಹಮ್ಮಿಕೊಳ್ಳಲಾಗಿದೆ.
ಹ್ಞೂ ಹ್ಞೂ
ಇದಕ್ಕೆ ಯಾವುದೇ ರೀತಿಯಾದಂಥ ಒಂದು ಪ್ರವೇಶ ಶುಲ್ಕ ಏನೂ ಇಲ್ಲ,
ನಾವೇನು ಚಾರ್ಜ್ ಮಾಡ್ತಾ ಇಲ್ಲ, ಫ್ರೀ ಆಗಿದೆ, ಬನ್ನಿ ಕಲ್ತ್ಕೊಳ್ಳಿ ಫುಲ್ಲು ಒಂದು ವರ್ಷ.
ಚಾರ್ಜಸ್ ಏನೂ ಮಾಡ್ತಾ ಇಲ್ಲ. ಅದ್ರ ಬಗ್ಗೆ ತರಬೇತಿ ಮತ್ತು ಬಾಳೆ ಬೆಳೆಯ ಬಗ್ಗೆ ತರಬೇತಿ ಮತ್ತು ಅದಕ್ಕೆ ಸಂಬಂಧಪಟ್ಟಂಗೆ ವಿಷಯಗಳ ಬಗ್ಗೆ ಮಾತು ಮಾತಾಡ್ತಾ ಇರೋದು ಅಷ್ಟೇ.
ಹಾಂ
ಒಂದು ಮಾರ್ಕೆಟಿಂಗ್ ಬಗ್ಗೆನೂ ಆಗ್ಬೋದು, ಅದ್ರ ಬಗ್ಗೆ ತರಬೇತಿ ಕೊಡ್ತಾ ಇದ್ದಾರೆ.
ಹ್ಞೂ
ಆಸಕ್ತ ರೈತರು ಬಂದು ಭಾಗವಹಿಸಬೇಕಾಗಿ ಈ ಮೂಲಕ ನಾವು ವಿನಂತಿಸ್ತೇವೆ. ಮತ್ತು ಮಧ್ಯಾಹ್ನ ಊಟ ಉಪಹ ಉಪಹಾರಗಳು ಇರ್ತದೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋಂಥದ್ದೇನಿಲ್ಲ.
ಎಲ್ಲ ಇದೆ. ಹ್ಞೂ ಬೆಳಿಗ್ಗೆ ಒಂಬತ್ತರಿಂದ ಹತ್ತು ಗಂಟೆಗೆ ಸ್ಟಾರ್ಟ್ ಆಗುತ್ತೆ.
ಸಾವಯವ
ದಯವಿಟ್ಟು ಎಲ್ಲ ಬೇಗ ಬನ್ನಿ.
ಬೇಗ ಬನ್ನಿ, ಒಂದು ಒಂಬತ್ತರಿಂದ ಹತ್ತು ಗಂಟೆ.
ಹ್ಞೂ
ನಮ್ಮ ಊರಿನ ಸುತ್ತಮುತ್ತ ಇರ್ಬೋದು, ಇಲ್ಲ ಬೇರೆ ಕಡೆಯಿಂದ ಬಂದರೂ ಅದು ಮೈನ್ ರೋಡ್ಗೆ ಹತ್ರನೇ ಇದೆ, ಒಂದು ಕಿಲೋಮೀಟ್ರ್ ಅಷ್ಟೇ.
ಮೈಸೂರಿಂದ ಇಪ್ಪತ್ತೈದು ಕಿಲೋಮೀಟ್ರ್ ಆಗುತ್ತೆ. ನಿಮ್ಮ ಊರು ಯಾವ ಊರು ಅಂತೆಲ್ಲ ಹೇಳ್ಬಿಡಿ ಸರ್.
ಇದು ಹಿನಾಮ್ ಹುತ್ನಳ್ಳಿ ಅಂತ, ಅಲ್ಲಿ ಇದು ತೋಟ ಇರೋದು.
ಹ್ಞೂ
ಮೈಸೂರಿಂದ ಒಂದು ಇಪ್ಪತ್ತು ಇಪ್ಪತ್ತೆರಡು ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ.
T Narasipura road,
T Narasipura ಮೈಸೂರಿಗೆ ಹೋಗೋ ರೋಡ್ ಮಧ್ಯದಲ್ಲಿ ಬರೋದು.
ಮೇಘಲ್ಪುರ ಇಂದ ಒಳಗೆ ಬರಬೇಕು.
ಮೇಘಲಪುರ ಅಲ್ಲ, ಅಲ್ಲಿಂದ ಮುಂದೆ ಇನಾಮ್ ಹುತ್ನಳ್ಳಿ ಅಂತ.
ಹ್ಞೂ
ಈ ನಂಬರ್ಗೆ ಕಾಲ್ ಮಾಡಿ ಲೊಕೇಶನ್ ಕಳಿಸ್ತೀವಿ, ಬಂದು ಭಾಗವಹಿಸ್ಬೋದು ಆಸಕ್ತ ರೈತರು.
ಸೊ ವೀಕ್ಷಕರೇ ನೋಡ್ತಾ ಇದ್ದೀರಲ್ಲ, ಇದು ಒಂದು ಎರಡನೇ ಸಭೆ ನಮ್ಮದು. ಈ ಥರ ಒಂದು ಇನ್ನೂ ಮೂರ್ನಾಲ್ಕು ಸಭೆ ನಡೆಸ್ತೀರಿ. ಸೊ ಎಲ್ಲರೂ ಬನ್ನಿ, ಟೈಅಪ್ ಆಗಿ. ಐನೂರು ಎಕರೆ ನಾವು ಬೈಬ್ಯಾಕ್ ಮಾಡ್ತಾ ಇದ್ದೀವಿ. ಪ್ಲಸ್ಸು ಬೇರೆಯವರು ದೂರದಲ್ಲಿರೋರು ನೋಡ್ತಾ ಇರೋರು ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ. ಪ್ರತಿಯೊಂದು ನಮ್ಮದು ಮೇ ತರ್ಡು ನಮ್ಮ ಆ್ಯಪ್ ರಿಲೀಸ್ ಆಗ್ತಾ ಇದೆ. ಪ್ರತಿಯೊಂದು ಮಾಹಿತಿ ನಿಮಗೆ ಫಿಂಗರ್ ಟಿಪ್ಸು, ನಿಮ್ಮ ಬೆರಳ ತುದಿಲಿ ಒಂದು ಆ್ಯಂಡ್ರಾಯ್ಡ್ ಫೋನ್ ಇದ್ದರೆ ಸಾಕು, ಅದ್ರಲ್ಲಿ ಡೌನ್ಲೋಡ್ ಮಾಡಿಕೊಂಡು ನಿಮಗೆ ಚಿಕ್ಕ ಮಕ್ಳ ಥರ ಒಂದೊಂದೇ ಸ್ಟೆಪ್ ಹೇಳ್ಕೊಟ್ಟಿದ್ದೀರಿ. ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡು ಮನೇಲಿ ಕೂತ್ಕೊಂಡು ಎಲ್ಲ ಥರ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಮುನ್ನೂರ ಅರವತ್ತೈದು ದಿನಾನೂ ನಿಮಗೆ ಸ್ಕೂಲಲ್ಲಿ ಮಕ್ಳಿಗೆ ಹೇಳ್ಕೊಟ್ಟಂಗೆ ಹೇಳ್ಕೊಟ್ಟಿದ್ದೀರಿ.
ಅರವತ್ತೈದು.
ಯಾವತ್ತು ಯಾವತ್ತು ಏನೇನು ಮಾಡಬೇಕು ಅಂತ. ಆ್ಯಪ್ ಡೌನ್ಲೋಡ್ ಮಾಡ್ಕೊಳ್ಳಿ, ಫಸ್ಟ್ ಅರ್ತ್ ಆ್ಯಪ್ ಡೌನ್ಲೋಡ್ ಮಾಡಿಕೊಂಡ್ರೆ ಸಾಕು, ನಿಮ್ಗೆ ಎಲ್ಲ ಥರ ಮಾಹಿತಿ ಸಿಗುತ್ತೆ ಅಂತ ಹೇಳೋಕೆ ಇಷ್ಟಪಡ್ತೇನೆ. Thank you very much. ಖಂಡಿತ ಎಲ್ಲರೂ welcome ಬರಬೇಕು ಅಂತ ಕೇಳ್ಕೊತೀನಿ. Thank you.